ನಂತರ ನ್ಯೂಸ್ ಅಟ್ ಫೋರ್ಗೆ ಸ್ವಾಗತ. shivamogga ದ ಗೋಪಾಲ್ಗೌಡ ಬಡಾವಣೆಯಲ್ಲಿ shivamogga ಜಿಲ್ಲಾ ಬಂಟರ ಯಾನೆ ನಾಡವರ ಸಂಘ ನಿರ್ಮಾಣ ಮಾಡಿರುವ ಹವಾನಿಯಂತ್ರಿತ ವ್ಯವಸ್ಥೆಯುಳ್ಳ ಸುಸಜ್ಜಿತ ನೂತನ ಬಂಟರ ಸಮುದಾಯ ಭವನಕ್ಕೆ ಸಂಸತ್ ಕಾರ್ಯಕಲಾಪದ ನಿಮಿತ್ತ ದೆಹಲಿಗೆ ತೆರಳುವ ಹಿನ್ನೆಲೆಯಲ್ಲಿ ಉದ್ಘಾಟನಾ ಪೂರ್ವ ಸ್ನೇಹಪೂರ್ವಕವಾಗಿ ಭೇಟಿ ಕೊಟ್ಟು ಸಮಾಜದ ಬಂಧುಗಳೊಂದಿಗೆ ಪರಸ್ಪರ ಉಭಯ ಕುಶಲೋಪರಿ ವಿನಿಮಯವನ್ನ ಸಂಸದ ಬಿವೈ ರಾಘವೇಂದ್ರ ಮಾಡಿದರು. ಈ ಸಂದರ್ಭದಲ್ಲಿ ಬಂಟರ ಯಾನೆ ನಾಡವರ ಸಂಘದ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಮಾರ್ ಶೆಟ್ಟಿ ಅವರು, ಪ್ರಮುಖರಾದ ಶ್ರೀನಾಥ್ ಹೆಗ್ಡೆ, ದಿವಾಕರ್ ಶೆಟ್ಟಿ, ರಾಘವೇಂದ್ರ ಶೆಟ್ಟಿ ಅವರು ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ಸಮಾಜದ ಹಿರಿಯರು, ಗಣ್ಯರು ಉಪಸ್ಥಿತರಿದ್ದರು. shivamogga ದ ಗೋಪಾಲ್ಗೌಡ ಬಡಾವಣೆಯಲ್ಲಿ shivamogga ಜಿಲ್ಲಾ ಬಂಟರ ಯಾನೆ ನಾಡವರ ಸಂಘ ನಿರ್ಮಾಣ ಮಾಡಿರುವ ಹವಾನಿಯಂತ್ರಿತ ವ್ಯವಸ್ಥೆಯುಳ್ಳ ಸುಸಜ್ಜಿತ ನೂತನ ಬಂಟರ ಸಮುದಾಯ ಭವನಕ್ಕೆ ರಾಘವೇಂದ್ರ ಅವರು ಭೇಟಿ ಕೊಟ್ಟಿದ್ದಾರೆ. ಸಂಸತ್ ಕಾರ್ಯಕಲಾಪದ ನಿಮಿತ್ತ ದೆಹಲಿಗೆ ತೆರಳುವ ಹಿನ್ನೆಲೆಯಲ್ಲಿ ಉದ್ಘಾಟನಾ ಪೂರ್ವ ಸ್ನೇಹಪೂರ್ವಕವಾಗಿ ಭೇಟಿ ಕೊಟ್ಟಿದ್ದಾರೆ ಬಿವೈ ರಾಘವೇಂದ್ರ ಅವರು. ಈ ಸಂದರ್ಭದಲ್ಲಿ ಉಭಯ ಪರಸ್ಪರ ಉಭಯ ಕುಶಲೋಪಚರಿ ಕುಶಲೋಪರಿ ವಿಚ ವಿನಿಮಯವನ್ನ ಸಂಸದ ಬಿವೈ ರಾಘವೇಂದ್ರ ಮಾಡಿದ್ದಾರೆ.
ಬಂಟರ ಯಾನೆ ನಾಡವರ ಸಂಘದ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಮಾರ್ ಶೆಟ್ಟಿ, ಶ್ರೀನಾಥ್ ಹೆಗ್ಡೆ, ದಿವಾಕರ್ ಶೆಟ್ಟಿ, ರಾಘವೇಂದ್ರ ಶೆಟ್ಟಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ಸಮಾಜದ ಹಿರಿಯರು, ಗಣ್ಯರು ಈ ವೇಳೆ ಉಪಸ್ಥಿತರಿದ್ದರು. ಇಡೀ ಜಗತ್ತಿಗೆ.